Hi friends, welcome back to my channel Shobha Nursing Knowledge. ನಾನು ಇವತ್ತು ಮತ್ತೊಂದು ಹೊಸ ವಿಡಿಯೋ ಮತ್ತು ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತಂದಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ಲೇಬರ್ ರೂಮ್ನಲ್ಲಿ ಬಳಸುವ ಮೆಡಿಸಿನ್ಗಳ ಬಗ್ಗೆ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ತಿಳಿಸಿಕೊಡುತ್ತೇನೆ ಫ್ರೆಂಡ್ಸ್. ಈ ವಿಡಿಯೋ ಶುರು ಮಾಡುವ ಮೊದಲು ನನ್ನ ಚಾನಲ್ ಶೋಭಾ ನರ್ಸಿಂಗ್ ನಾಲೆಜನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಇದರಿಂದ ನಾನು ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತವೆ. ನನ್ನ ಚಾನಲ್ನಲ್ಲಿ ಇಂತಹ ಮೆಡಿಕಲ್ ರಿಲೇಟೆಡ್ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೀವು ಹೋಗಿ ನೋಡ್ಬೋದು. ಬನ್ನಿ ವಿಡಿಯೋ ಶುರು ಮಾಡೋಣ. ಲೇಬರ್ ರೂಮ್ನಲ್ಲಿ ಯಾವ ಇಂಜೆಕ್ಷನ್ ಯೂಸ್ ಮಾಡಲಾಗುತ್ತದೆ, ಯಾವ ಇಂಜೆಕ್ಷನ್ ಏನು ಕೆಲಸ ಮಾಡುತ್ತದೆ, ಹೇಗೆ ಯೂಸ್ ಮಾಡುವುದು, ಈ ಇಂಜೆಕ್ಷನ್ಗಳ ಬಗ್ಗೆ ಪೂರ್ಣ ಡಿಟೇಲ್ ಆಗಿ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. First one, injection oxytocin. ಈ ಇಂಜೆಕ್ಷನ್ ಸಿಂಟೋಸಿನಾನ್ ಎಂಬ ಹೆಸರಿನಲ್ಲಿ ಮಾರ್ಕೆಟ್ನಲ್ಲಿ ಅವೈಲೇಬಲ್ ಇರುತ್ತದೆ. ಇದು ಬಹಳಷ್ಟು ಪ್ರಚಲಿತವಾದ ಬ್ರ್ಯಾಂಡ್ ಆಗಿದೆ. ಇಂಜೆಕ್ಷನ್ ಸಿಂಟೋಸಿನಾನ್ನಲ್ಲಿ ಆಕ್ಸಿಟೋಸಿನ್ ಇರುತ್ತದೆ. ಇದನ್ನು ಲೇಬರ್ ರೂಮ್ನಲ್ಲಿ ಇಟ್ಟಿರುತ್ತಾರೆ. ಯೂಸಸ್: ಈ ಇಂಜೆಕ್ಷನನ್ನು ಯುಟ್ರಸ್ ಕಾಂಟ್ರಾಕ್ಟ್ ಮಾಡಲು ಬಳಸುತ್ತಾರೆ, ಅಂದರೆ ಗರ್ಭಕೋಶವನ್ನು ಸಂಕುಚನಗೊಳಿಸಲು ಬಳಸುತ್ತಾರೆ. ಮತ್ತು ಹೆರಿಗೆಯಾದ ನಂತರ ಬ್ಲೀಡಿಂಗ್ ಹೆಚ್ಚಾಗುತ್ತಿದ್ದಲ್ಲಿ ಅದನ್ನು ಕಂಟ್ರೋಲ್ ಮಾಡಲು ಕೂಡ ಈ ಇಂಜೆಕ್ಷನನ್ನು ಬಳಸುತ್ತಾರೆ. ಹೆಣ್ಣು ಮಕ್ಕಳು ಗರ್ಭಿಣಿಯಾಗಿ 9 ತಿಂಗಳು ತುಂಬಿದ ನಂತರ ಲೇಬರ್ ಪೇನ್ಸ್ ಸ್ಟಾರ್ಟ್ ಆಗುತ್ತವೆ. ಈ ಟೈಮ್ನಲ್ಲಿ ಈ ಇಂಜೆಕ್ಷನ್ ಸಿಂಟೋಸಿನಾನನ್ನು ನೀಡುವುದರಿಂದ ಯೂಟ್ರಸ್ ಕಾಂಟ್ರಾಕ್ಟ್ ಆಗಿ ಪೇನ್ಸ್ ಇನ್ನೂ ಹೆಚ್ಚಾಗುತ್ತವೆ. ಇನ್ನೂ ಪೇನ್ಸ್ ಹೆಚ್ಚಾದಂತೆ ಯೂಟ್ರಸ್ ಕಾಂಟ್ರಾಕ್ಟ್ ಆಗುತ್ತಾ ಹೋದಂತೆ ಶಿಶುವು ಈಸಿಲಿ ವಜೈನಾದ ಕಡೆಗೆ ಪುಷ್ ಆಗುತ್ತದೆ. ಪ್ರೆಗ್ನೆಂಟ್ ಮಹಿಳೆಯ ನೋವನ್ನು ಹೆಚ್ಚಿಸಲು ಈ ಇಂಜೆಕ್ಷನ್ನ ಉಪಯೋಗ ಮಾಡಲಾಗುತ್ತದೆ. ಇದರಲ್ಲಿ ಆಕ್ಸಿಟೋಸಿನ್ ಸಿಗುತ್ತದೆ. ಇದು 10 IU per ml, ಅಂದರೆ 10 ಇಂಟರ್ನ್ಯಾಷನಲ್ ಯೂನಿಟ್ ಪರ್ mlನಷ್ಟು ಇರುತ್ತದೆ. ಡೋಸ್: ಇದನ್ನು ಸ್ಟ್ಯಾಟ್ ಡೋಸ್ ಅಂದರೆ ಒಂದು ಸಲ ಮಾತ್ರ ಉಪಯೋಗಿಸಲಾಗುತ್ತದೆ ಅಥವಾ ವೈದ್ಯರ ಆದೇಶದಂತೆ ಹೆಚ್ಚಿಸಬಹುದಾಗಿದೆ. Next injection Pitocin. ಇದರಲ್ಲಿ ಕೂಡ ಆಕ್ಸಿಟೋಸಿನ್ ಸಿಗುತ್ತದೆ. ಈ ಆಕ್ಸಿಟೋಸಿನ್ ಇಂಜೆಕ್ಷನ್ ಪಿಟೋಸಿನ್ ಎಂಬ ಹೆಸರಿನಿಂದ ಕೂಡ ಮಾರ್ಕೆಟ್ನಲ್ಲಿ ಸಿಗುತ್ತದೆ. ಈ injection same content, same use and same ಡೋಸ್ನಲ್ಲಿ ಸಿಗುತ್ತದೆ.
ನೆಕ್ಸ್ಟ್ ಇಂಜೆಕ್ಷನ್ ಮೆಥಾರ್ಜಿನ್. ಇದನ್ನು ಲೇಬರ್ ರೂಮ್ನಲ್ಲಿ ಬಳಸುತ್ತಾರೆ. ಲೇಬರ್ ರೂಮ್ನಲ್ಲಿ ಮೆಥಾರ್ಜಿನ್ ಇಂಜೆಕ್ಷನ್ನ ಪಾತ್ರ ಬಹಳ ದೊಡ್ಡದಾಗಿರುತ್ತದೆ. ಇದರಲ್ಲಿ ಮಿಥೈಲ್ ಎರ್ಗೋಮೆಟ್ರಿನ್ ಇರುತ್ತದೆ. ಯೂಸಸ್: ಈ ಇಂಜೆಕ್ಷನನ್ನು ಡೆಲಿವರಿ ಆದ ನಂತರ ಮಾತ್ರ ಉಪಯೋಗಿಸುತ್ತಾರೆ. ಪ್ರಸವದ ಮೂರನೇ ಹಂತ ಅಂದರೆ ಥರ್ಡ್ ಸ್ಟೇಜ್ ಆಫ್ ಲೇಬರ್ನಲ್ಲಿ ಬಳಸುತ್ತಾರೆ. ಕಂಟ್ರೋಲ್ ಬ್ಲೀಡಿಂಗ್ ಆಫ್ಟರ್ ಡೆಲಿವರಿ ಅಂದರೆ ಡೆಲಿವರಿ ಆದ ನಂತರ ಹೆಚ್ಚಿನ ಪ್ರಮಾಣದಲ್ಲಿ ಬ್ಲೀಡಿಂಗ್ ಆದರೆ ಆ ಬ್ಲೀಡಿಂಗನ್ನು ಕಂಟ್ರೋಲ್ ಮಾಡಲು ಈ ಇಂಜೆಕ್ಷನನ್ನು ಬಳಸುತ್ತಾರೆ. ಬ್ಲೀಡಿಂಗ್ ಕಂಟ್ರೋಲ್ ಆಫ್ಟರ್ ಅಬಾರ್ಷನ್ ಅಂದರೆ ಈ ಇಂಜೆಕ್ಷನನ್ನು ಲೇಬರ್ ರೂಮ್ನಲ್ಲಿ ಅಬಾರ್ಷನ್ ಆದ ಸಮಯದಲ್ಲಿ ಹೆಚ್ಚಿನ ಬ್ಲೀಡಿಂಗ್ ಆಗ್ತಾ ಇದ್ದರೆ ಅದನ್ನು ನಿಲ್ಲಿಸಲು ಅಥವಾ ಕಂಟ್ರೋಲ್ ಮಾಡಲು ಇದನ್ನು ಬಳಸುತ್ತಾರೆ. Dose 0.2 mg per ml ಅಂದರೆ 1 mlನಲ್ಲಿ 0.2 mg ಇರುತ್ತದೆ. ಇದನ್ನು ಸ್ಟ್ಯಾಟ್ ಡೋಸ್ ಆಗಿ ಬಳಸುತ್ತಾರೆ. ವೈದ್ಯರ ಆದೇಶದ ಮೇರೆಗೆ ಹೆಚ್ಚಿಸಬಹುದಾಗಿದೆ. ಇದು ಕೂಡ ಒಂದು ಇಂಪಾರ್ಟೆಂಟ್ ಇಂಜೆಕ್ಷನ್ ಆಗಿದೆ. ಲೇಬರ್ ರೂಮ್ನಲ್ಲಿ ಯೂಸ್ ಆಗುತ್ತದೆ. ಬ್ಲೀಡಿಂಗ್ ಕಂಟ್ರೋಲ್ ಮಾಡುವ ಕೆಲಸವನ್ನು ಮಾಡುತ್ತದೆ. ಟ್ಯಾಬ್ಲೆಟ್ ಫಾರ್ಮ್ನಲ್ಲಿ ಕೂಡ ಈ ಇಂಜೆಕ್ಷನ್ ಅವೈಲೇಬಲ್ ಇರುತ್ತದೆ. ಈ ಮೆಥಾರ್ಜಿನ್ ಇಂಜೆಕ್ಷನ್ ಟ್ಯಾಬ್ಲೆಟ್ ರೂಪದಲ್ಲಿ ಕೂಡ ಸಿಗುತ್ತದೆ. ಡೆಲಿವರಿ ಅಥವಾ ಅಬಾರ್ಷನ್ ಆದ ಮಹಿಳೆಗೆ ಬ್ಲೀಡಿಂಗ್ ಕಂಟ್ರೋಲ್ನಲ್ಲಿರಿಸಲು ಟ್ಯಾಬ್ಲೆಟನ್ನು ಸಜೆಸ್ಟ್ ಮಾಡಲಾಗಿರುತ್ತದೆ. ಒಂದು ಟ್ಯಾಬ್ಲೆಟ್ 0.2 mgಯದ್ದು ಆಗಿರುತ್ತದೆ. ಆದರೆ ಇದನ್ನು ಲೇಬರ್ ರೂಮ್ನಲ್ಲಿ ಇಟ್ಟಿರುವುದಿಲ್ಲ. ನೆಕ್ಸ್ಟ್ ಇಂಜೆಕ್ಷನ್ ಕಾರ್ಬೋಪ್ರೋಸ್ಟ್. ಇದರಲ್ಲಿ ಇಂಜೆಕ್ಷನ್ ಕಾರ್ಬೋಪ್ರೋಸ್ಟ್ ಥ್ರೋಮೆಥನೈನ್ ಇರುತ್ತದೆ. ಯೂಸಸ್: ಕಾಂಟ್ರಾಕ್ಟ್ ಯುಟ್ರಸ್ ಅಂದರೆ ಯುಟ್ರಸ್ಸನ್ನು ಸಂಕುಚನಗೊಳಿಸುವ ಕೆಲಸವನ್ನು ಮಾಡುತ್ತದೆ. ಇದನ್ನು ಲೇಬರ್ ಪೇನ್ಸ್ ಹೆಚ್ಚಿಸಲು ಬಳಸಲಾಗುತ್ತದೆ ಮತ್ತು ಬಿಫೋರ್ ಅಬಾರ್ಷನ್ದಲ್ಲಿ ಕೂಡ ಈ ಇಂಜೆಕ್ಷನ್ ಕಾರ್ಬೋಪ್ರೋಸ್ಟನ್ನು ಬಳಸುತ್ತಾರೆ. ಈ ಇಂಜೆಕ್ಷನನ್ನು ಓನ್ಲಿ ಫಾರ್ IM ಅಂದರೆ ಇಂಟ್ರಾಮಸ್ಕ್ಯುಲರ್ ಆಗಿ ಕೊಡಲು ಬಳಸುತ್ತಾರೆ. ಡೋಸ್ 125 mg per ml ಇರುತ್ತದೆ. ಇದನ್ನು ಒನ್ ಟೈಮ್ ಯೂಸ್ ಮಾಡಲಾಗುತ್ತದೆ. ವೈದ್ಯರ ಆದೇಶದ ಮೇರೆಗೆ ಹೆಚ್ಚು ಕಡಿಮೆ ಮಾಡಲಾಗುತ್ತದೆ. ನೆಕ್ಸ್ಟ್ ಸರ್ವಿಪ್ರೈಮ್ ಜೆಲ್. ಇದೊಂದು ಸರ್ವಿಪ್ರೈಮ್ ಜೆಲ್. ಇದು 0.5 mgಯದ್ದು ಇರುತ್ತದೆ. ಇದರಲ್ಲಿ ಡೈನೋಪ್ರೋಸ್ಟೋನ್ ಇರುತ್ತದೆ. ಇದು ಜೆಲ್ ಟೈಪ್ನಲ್ಲಿ ಸಿಗುತ್ತದೆ. ಯೂಸಸ್: ಇದೊಂದು ಲೋಕಲ್ ಅಪ್ಲಿಕೇಶನ್ ಆಗಿದೆ. ಇದನ್ನು ಮಹಿಳೆಯ ಜನನಾಂಗದೊಳಗೆ ಹೆರಿಗೆಯ ಸಮಯದಲ್ಲಿ ಹಚ್ಚುವುದರಿಂದ ಸರ್ವಿಕಲ್ ಡೈಲಟೇಷನ್ ಆಗುತ್ತದೆ, ಅಂದರೆ ಸರ್ವಿಕ್ಸ್ ಓಪನ್ ಆಗುತ್ತದೆ, ಅಂದರೆ ತೆರೆದುಕೊಳ್ಳುತ್ತದೆ.
ಸರ್ವಿಕ್ಸ್ ಡೈಲೇಟ್ ಆಗುವುದು ಅಷ್ಟೇ ಅಲ್ಲದೆ ಇದರಿಂದ ಯೂಟ್ರಸ್ ಕಾಂಟ್ರಾಕ್ಟ್ ಆಗಿ ಮಗು ಈಸಿಲಿ ಹೊರಗಡೆ ಪುಷ್ ಆಗುತ್ತದೆ. ಈ ಜೆಲ್ ಹಚ್ಚಿದ 10 ನಿಮಿಷದಿಂದ 2 ಗಂಟೆಗಳ ಒಳಗೆ ತನ್ನ ಪರಿಣಾಮವನ್ನು ಬೀರುತ್ತದೆ. ಇದರ ಎಫೆಕ್ಟ್ ಪೇಷಂಟ್ದಿಂದ ಪೇಷಂಟ್ಗೆ ಬೇರೆ ಬೇರೆ ಆಗಿರುತ್ತದೆ. ಈ ಜೆಲ್ ಹಚ್ಚುವುದರಿಂದ ಸರ್ವಿಕ್ಸ್ ಓಪನ್ ಆಗುತ್ತದೆ. ಇದನ್ನು ಡೆಲಿವರಿಗಿಂತ ಮುಂಚೆ ಹಚ್ಚಲಾಗುತ್ತದೆ. ಡೋಸ್ 0.5 mg ಇರುತ್ತದೆ. ಇದನ್ನು ಒನ್ ಟೈಮ್ ಯೂಸ್ ಮಾಡಲಾಗುತ್ತದೆ. Next injection ಎಪಿಡೋಸಿನ್. ಈ ಇಂಜೆಕ್ಷನ್ ಎಪಿಡೋಸಿನ್ನಲ್ಲಿ ವೆಲ್ತಾಮೇಟ್ ಬ್ರೋಮೈಡ್ ಇರುತ್ತದೆ. ಯೂಸಸ್: ಇದನ್ನು ಫಸ್ಟ್ ಸ್ಟೇಜ್ ಆಫ್ ಲೇಬರ್ನಲ್ಲಿ ಅಂದರೆ ಸರ್ವಿಕ್ಸ್ ಡೈಲೆಟೇಷನ್ ಸಮಯದಲ್ಲಿ ಬಳಸುತ್ತಾರೆ. ಪೋಸ್ಟ್ ಆಪರೇಟಿವ್ ಪೇನನ್ನು ಕಡಿಮೆ ಮಾಡಲು ಕೂಡ ಬಳಸುತ್ತಾರೆ ಮತ್ತು ಬಿಫೋರ್ ಸರ್ಜಿಕಲ್ ಡೆಲಿವರಿನಲ್ಲಿ ಬಳಸುತ್ತಾರೆ. ಅಂದರೆ ಹೆರಿಗೆ ನೋವು ಕಾಣಿಸಿಕೊಂಡಂಥ ಮಹಿಳೆಯಲ್ಲಿ ಹೆರಿಗೆ ನೋವು ಇರ್ತಾವೆ, ಆದ್ರೆ ಸರ್ವಿಕ್ಸ್ ಡೈಲೇಟ್ ಆಗ್ತಿರೋದಿಲ್ಲ ಮತ್ತು ಮಗು ಕೂಡ ಹೊರಗಡೆ ಬರ್ತಾ ಇರೋಂಗಿಲ್ಲ. ಆ ಟೈಮ್ ಒಳಗೆ ಸರ್ಜರಿ ಮಾಡಿ ಮಗುವನ್ನು ಹೊರಗೆ ತೆಗಿಬೇಕಾಕೈತಿ. ಆ ಸಂದರ್ಭದಲ್ಲಿ ಮಹಿಳೆಗೆ ಲೇಬರ್ ಪೇನ್ಸ್ ಕಡಿಮೆ ಮಾಡುವ ಸಲುವಾಗಿ ಬಿಫೋರ್ ಸರ್ಜರಿ ಈ ಇಂಜೆಕ್ಷನ್ ಎಪಿಡೋಸಿನನ್ನು ಬಳಸಲಾಗುತ್ತದೆ. ಡೋಸ್: ಇದನ್ನು ಒನ್ ಟೈಮ್ ಯೂಸ್ ಮಾಡಲಾಗುತ್ತದೆ ಮತ್ತು ಈ ಇಂಜೆಕ್ಷನ್ ಅನ್ನು IM ಅಥವಾ IV ಮಾರ್ಗದಲ್ಲಿ ಕೊಡಬಹುದಾಗಿದೆ. ನೆಕ್ಸ್ಟ್ ಇಂಜೆಕ್ಷನ್ ರೋಟಿನ್. ಇದೊಂದು ಆ್ಯಂಟಿ ಸ್ಪ್ಯಾಸ್ಮೋಡಿಕ್ ಡ್ರಗ್ ಆಗಿದೆ. ಇದರಲ್ಲಿ ಡ್ರೋಟಾವಿರೈನ್ ಹೈಡ್ರೋಕ್ಲೋರೈಡ್ನ ಕಾಂಪೋಸಿಷನ್ ಇರುತ್ತದೆ. ಯೂಸಸ್: ಇದನ್ನು ಮಲ್ಟಿಗ್ರಾವಿಡದಲ್ಲಿ ಹೆಚ್ಚಾಗಿ ಬಳಸುತ್ತಾರೆ. ಇದು ಮಹಿಳೆಗೆ ಸಹಿಸಲಾರದಷ್ಟು ನೋವು ಇದ್ದಾಗ ನಾರ್ಮಲ್ ಡೆಲಿವರಿ ಆದ ನಂತರ ಇರುವ ನೋವನ್ನು ಕಡಿಮೆ ಮಾಡಲು ಈ ಇಂಜೆಕ್ಷನ್ ಬಳಸುತ್ತಾರೆ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಅಷ್ಟೇ ಅಲ್ಲದೆ ಫಾಸ್ಟ್ ಬರ್ತ್ ಅಂದರೆ ಬೇಗ ಡೆಲಿವರಿ ಆಗಲಿ ಅಂತ ಕೂಡ ಈ ಇಂಜೆಕ್ಷನನ್ನು ಬಳಸುತ್ತಾರೆ. ನಾರ್ಮಲ್ ಡೆಲಿವರಿ ಆಗುತ್ತಿದ್ದಾಗ ಲೇಬರ್ ರೂಮ್ನಲ್ಲಿ ಈ ಇಂಜೆಕ್ಷನ್ ಬಳಸುತ್ತಾರೆ. ಬೇಗ ಡೆಲಿವರಿ ಆಗಲು, ಸರ್ವಿಕ್ಸ್ ಡೈಲೇಟ್ ಆಗಲು ಕೂಡ ಡ್ಯೂರಿಂಗ್ ಡೆಲಿವರಿ ಈ ಇಂಜೆಕ್ಷನ್ ಬಳಸುತ್ತಾರೆ. ಬೇಕಿದ್ದರೆ ಗೂಗಲ್ನಲ್ಲಿ ಸರ್ಚ್ ಮಾಡಿ ನೋಡಬಹುದು. ಇಂಜೆಕ್ಷನ್ ರೋಟೀನನ್ನು ಹೊಟ್ಟೆ ನೋವು, ಮುಟ್ಟಿನ ಸಮಯದಲ್ಲಿನ ಹೊಟ್ಟೆ ನೋವು ಕಡಿಮೆ ಮಾಡಲು ಕೂಡ ಬಳಸುತ್ತಾರೆ. ಡೋಸ್ ಸ್ಟ್ಯಾಟ್ ಡೋಸ್ ಕೊಡಲಾಗುತ್ತದೆ, ಅಂದರೆ ಒನ್ ಟೈಮ್ ಯೂಸ್ ಮಾಡಲಾಗುತ್ತದೆ. ಈ ಇಂಜೆಕ್ಷನ್ ರೋಟೀನ್ ಟ್ಯಾಬ್ಲೆಟ್ ರೂಪದಲ್ಲಿ ಕೂಡ ಸಿಗುತ್ತದೆ. Next injection magnesium sulphate. ಇದು ಮಾರ್ಕೆಟ್ನಲ್ಲಿ ಇಂಜೆಕ್ಷನ್ ಮ್ಯಾಗ್ನಿಯೋನ್ ಎಂಬ ಹೆಸರಿನಿಂದ ಸಿಗುತ್ತದೆ. ಇದರಲ್ಲಿ ಮ್ಯಾಗ್ನೇಸಿಯಂ ಸಲ್ಫೇಟ್ ಇರುತ್ತದೆ. ಯೂಸಸ್: ಈ ಇಂಜೆಕ್ಷನನ್ನು ಪ್ರೆಗ್ನೆನ್ಸಿಯಲ್ಲಿ ಹೆರಿಗೆ ಸಮಯದಲ್ಲಿ ಅಥವಾ ಹೆರಿಗೆ ಆದ ನಂತರ ಬ್ಲಡ್ ಪ್ರೆಷರ್ನ ಹೆಚ್ಚಳದಿಂದ, ಅಂದರೆ ಹೈಪರ್ ಟೆನ್ಷನ್ದ ಕಾರಣದಿಂದ ಮಹಿಳೆಗೆ ಪಿಟ್ಸ್ ಬರಬಹುದು ಅಥವಾ ನಡುಕ ಬರುವುದುಂಟು. ಆ ಸಂದರ್ಭದಲ್ಲಿ ಆ್ಯಂಟಿ ಕನ್ವಲ್ಸಂಟ್ ಆಗಿ ಪಿಟ್ಸನ್ನು ನಿಯಂತ್ರಿಸಲು ಈ ಇಂಜೆಕ್ಷನನ್ನು ಬಳಸುತ್ತಾರೆ. ಡ್ಯೂರಿಂಗ್ ಪ್ರೆಗ್ನೆನ್ಸಿಯಲ್ಲಿ, ಅಂದರೆ ಪ್ರೆಗ್ನೆನ್ಸಿ ಸಮಯದಲ್ಲಿ ಪ್ರೀಟರ್ಮ್ ಬರ್ತ್ ಅಥವಾ ಅವಧಿಗೆ ಮುಂಚೆ ಮಗು ಜನಿಸುವುದನ್ನು ತಪ್ಪಿಸಲು ಈ ಇಂಜೆಕ್ಷನ್ ನೀಡುತ್ತಾರೆ. ಇದರಿಂದ ಬೇಬಿಯ ಬ್ರೇನ್ ಇಂಜುರಿಯನ್ನು ತಪ್ಪಿಸಬಹುದಾಗಿದೆ. Injection magnesium sulphate is used as an IV infusion in the management of pre-eclampsia to prevent convulsions and to inhibit uterine contractions. Dose: ಈ ಇಂಜೆಕ್ಷನನ್ನು IM ಮತ್ತು IV infusion ಎರಡೂ ಮಾರ್ಗದಲ್ಲಿ ಕೊಡಬಹುದಾಗಿದೆ. IV ಕೊಡುವುದಾದರೆ 20 ml, IM ಕೊಡುವುದಾದರೆ 10 ml ಕೊಡಬೇಕಾಗುತ್ತದೆ. ವೈದ್ಯರ ಆದೇಶದಂತೆ ಒಂದು ದಿನಕ್ಕೆ 4ರಿಂದ 5 ಸಲ ಕೊಡಬೇಕಾಗುತ್ತದೆ. Next injection vitamin K. ಇದನ್ನು ಪೈಥೋಮೆನಾಡಿಯೋನ್ ಇಂಜೆಕ್ಷನ್ ಅಂತ ಕೂಡ ಕರೆಯುತ್ತಾರೆ. ಈ ಇಂಜೆಕ್ಷನನ್ನು ತಾಯಿಗೆ ನೀಡುವುದಿಲ್ಲ, ಬದಲಿಗೆ ಆಗ ತಾನೇ ಹುಟ್ಟಿದ ಶಿಶುವಿಗೆ ಹುಟ್ಟಿದ ತಕ್ಷಣ ನೀಡಲಾಗುತ್ತದೆ. ಯೂಸಸ್: ವಿಟಮಿನ್ ಕೆ ಇಂಜೆಕ್ಷನ್ ನೀಡುವುದರಿಂದ ಮಗುವನ್ನು ಅಪಾಯಕಾರಿ ರಕ್ತಸ್ರಾವದಿಂದ ರಕ್ಷಿಸಬಹುದಾಗಿದೆ. ರಕ್ತವು ಸಾಮಾನ್ಯವಾಗಿ ಹೆಪ್ಪುಗಟ್ಟಲು ವಿಟಮಿನ್ ಕೆ ಅಗತ್ಯವಿದೆ. ಶಿಶುಗಳು ತಮ್ಮ ದೇಹದಲ್ಲಿ ಕಡಿಮೆ ಪ್ರಮಾಣದ ವಿಟಮಿನ್ ಕೆ ಯೊಂದಿಗೆ ಜನಿಸಿರುತ್ತವೆ. ಇದು ಗಂಭೀರ ರಕ್ತಸ್ರಾವದ ಸಮಸ್ಯೆಗಳಿಗೆ ಕಾರಣವಾಗಬಹುದು, ಮೆದುಳಿನ ಹಾನಿ ಮತ್ತು ಸಾವಿಗೆ ಕೂಡ ಕಾರಣವಾಗಬಹುದು. ಆದ್ದರಿಂದ ಜನನದ ಸಮಯದಲ್ಲಿ ವಿಟಮಿನ್ ಕೆ ಒಂದು ಡೋಸ್ ನೀಡುವುದರಿಂದ ಅಪಾಯಕಾರಿ ರಕ್ತಸ್ರಾವದಿಂದ ರಕ್ಷಿಸಬಹುದಾಗಿದೆ. Vitamin K is needed for blood clotting. ಈ ಇಂಜೆಕ್ಷನನ್ನು ಹೆಮರೇಜಿಕ್ ಡಿಸೀಸ್ಗಳನ್ನು ತಡೆಗಟ್ಟಲು ನೀಡಲಾಗುತ್ತದೆ. Dose 1 mg per 0.5 ml, ಅಂದರೆ ಈ ಇಂಜೆಕ್ಷನ್ 0.5 mlನಲ್ಲಿ 1 mgಯಷ್ಟು ಇರುತ್ತದೆ. IM ಮತ್ತು IV ಎರಡೂ ಮಾರ್ಗದಲ್ಲಿ ಕೂಡ ಇದನ್ನು ಕೊಡಬಹುದಾಗಿದೆ. Thank you for watching. Video ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.